ಸರ್, ಇದು ದರ್ಶನ್ ಅವ್ರ ಕೇಸಲ್ಲಿ SPP Prasanna Kumar ಅವರು ಬದಲಾವಣೆ ಆಗ್ತಾ
ನನಗೇನು ಗೊತ್ತಿಲ್ಲ, ಬದಲಾವಣೆ ಆಗೋದೇನು ಗೊತ್ತಿಲ್ಲ ನನಗೆ. ಬಟ್ ಇದೆಲ್ಲ ಸುಮ್ಮನೆ ಟಿವಿಗಳೆಲ್ಲ ಬರ್ತದೆ, ನನ್ನ ಮೇಲೆ ಒತ್ತಡ ಹಾಕಿದ್ರು, ಅವೆಲ್ಲ ಸುಳ್ಳು.
ಹೌದೌದು.
ನನ್ನ ಮೇಲೆ ಯಾರು ಒತ್ತಡ ಹಾಕಿಲ್ಲ, ಯಾರು ಒತ್ತಡ ಹಾಕಿಲ್ಲ, ಯಾವ ಮಂತ್ರಿನೂ ಒತ್ತಡ ಹಾಕಿಲ್ಲ, MLAನೂ ಒತ್ತಡ ಹಾಕಿಲ್ಲ. ಅದರಿಂದ ಅವೆಲ್ಲ ಸತ್ಯಕ್ಕೆ ದೂರವಾದದ್ದು.
ಏಯ್, ಒಂಚೂರು ಲೋಗೋ ಡೌನ್ ಮಾಡಿ.
ನನಗೇನು ಗೊತ್ತಿಲ್ಲ SPP ಬದಲಾವಣೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ.
ಸರ್, ವಿಪಕ್ಷಗಳು ಆರೋಪ ಮಾಡ್ತಿದ್ದಾರೆ ಸರ್, ನಿಮ್ಮ ಮೇಲೆ ಒತ್ತಡ ಹಾಕಿ ಈ ತರ ಮಾಡಿಸ್ತಿದ್ದಾರೆ ಅಂತ.
ಸುಳ್ಳು ಅಂತ ಹೇಳಿದ್ನಲ್ರಿ, ವಿಪಕ್ಷ ಹೇಳಿದ್ದೆಲ್ಲ ಸತ್ಯನಾ?
ಅಲ್ಲ ಸರ್, ಕೆಲ ಮಿನಿಸ್ಟರ್ಗಳು ಭೇಟಿ ಮಾಡಿ ನಿಮ್ಗೇನೋ
ಯಾರು ಇಲ್ಲ ಅಂತ ಹೇಳಿದ ಮೇಲೆ ಪುನಃ ಅದೇ ಪ್ರಶ್ನೆ ಕೇಳಿದ್ರೆ ಉಪಯೋಗ ಇಲ್ಲ. ನನ್ನ ಮೇಲೆ ಯಾವ ಮಿನಿಸ್ಟ್ರು ಒತ್ತಡ ಹಾಕಿಲ್ಲ, ಒತ್ತಡ ಹಾಕಿದ್ರು ಕೇಳಲ್ಲ. ಕಾನೂನು ಏನು ಹೇಳ್ತದೆ ಅದೇ ಮಾಡೋದು.
SPP ಬದಲಾವಣೆ ಇಲ್ವಾ ಸರ್?
ಬದಲಾವಣೆ ಆಗಲ್ಲ ಸರ್.
ಪೊಲೀಸ್ನವ್ರಿಗೆ ಎಲ್ಲ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೀವಿ, ಅವರು ಕಾನೂನು ಪ್ರಕಾರ ಮಾಡಿ ಅಂತ ಹೇಳಿದ್ದೀವಿ.
ಸರ್, SPP ಬದಲಾವಣೆ ಇಲ್ವಾ ಸರ್?
ಪಬ್ಲಿಕ್ ಪ್ರಾಸಿಕ್ಯೂಟರ್
SPP ಬದಲಾವಣೆ ಇಲ್ವಾ ಸರ್?
ಯಾವುದು
ಬದಲಾವಣೆ.
ಪ್ರಸನ್ನ ಕುಮಾರ್ ಅವರು
ಆ ಪ್ರಸ್ತಾವನೆ ನನ್ನ ಮುಂದೆ ಇಲ್ವಲ್ಲಯ್ಯ.
ಜಾಗ ಬಿಡಿ.